ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೆ ಈ ವಿಡಿಯೋ ಮುಟ್ಟಂಗೆ ತಲುಪಿಸಿ ಅಂತ ಹೇಳುತ್ತಾ, ಆ ಜಗನ್ಮಾತೆ ಕಾಳಿಕಾ ದೇವಿಗೆ ನಮಸ್ಕರಿಸುತ್ತಾ ಜೈ ಕಾಳಿಕಾ ಮಾತೆ ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಮಾಡೋ ವಿಶೇಷತೆ ಏನಪ್ಪ ಅಂದರೆ, ಯಾರಿಗೆ ಮಕ್ಕಳಾಗಿಲ್ಲ, ಮಕ್ಕಳಾಗಲಿಕ್ಕೆ ನಮ್ಮ ಹತ್ರ ಔಷಧಿ ಕೊಡುತ್ತೇವೆ. ಅದು ಯಾವ ರೀತಿಯಪ್ಪ ಅಂತಂದರೆ, ಒಂದು ಗಿಡದ ಬೇರು ತೋರಿಸ್ತೀನಿ ನಾವು ಹೇಗಿದೆ ಅಂತ. ಮತ್ತು ಗಂಡಸು ಮಕ್ಕಳಿಗೆ ವೀರ್ಯಾಗಿನ ತೆಳ್ಳಪು ಇತ್ತಪ್ಪ ಅಂತಂದರೆ ಅವರಿಗೆ ಮಕ್ಕಳಾಗಲ್ಲ. ಆದ್ರೆ ಒಂದು ಹನಿ ವೀರ್ಯ ಗಟ್ಟಿಗಿನ ಇರಲಿಲ್ಲಪ್ಪ, ಅವರು ಬರುವಂಥ ವೀರ್ಯ ಮಾತ್ರ ಗಟ್ಟಿಗಿನ ಇರಲಿಲ್ಲಪ್ಪ ಅಂತಂದರೆ ಅದರ ಜೀವರಾಶಿಗಳು ಕಡಿಮೆ ಇರ್ತವೆ, ಜೀವರಾಶಿಗಳು ಇರೋದೇ ಇಲ್ಲ. ಯಾಕಂದ್ರೆ ನೀರು ನೀರು ನೀರಾಗಿದ್ರೆ ಇರಲ್ಲ. ಗೋವಾ ತಿಂದ್ಬಿಡ್ತಾರೆ, ಕುಡಿತಾರೆ, ಸಿಗರೇಟ್ ಸೇರ್ತಾರೆ, ಇದ್ರಲೇಸಿ ವೀರ್ಯ ತೆಳಗಾಗಿಬಿಟ್ಟಿರ್ತದೆ. ಅದಕ್ಕೆ ನಮ್ಮ ಹತ್ರ ವೀರ್ಯ ಗಟ್ಟಿಗೆ ಹಾಕಕ್ಕೂ ಔಷಧಿ ಸಿಗುತ್ತದೆ. ಆ ವೀರ್ಯ ಗಟ್ಟಿಗೆ ಆದ್ರೆ ಮಾತ್ರನೇ ಮಕ್ಕಳಾಗಕ್ಕೆ ಸಪೋರ್ಟ್ ಮಾಡ್ತದೆ. ಅದರೊಳಗಡೆ ಒಂದು ಹನಿ ವೀರ್ಯದಾಗ ಒಂದು ಕೋಟಿ ಜೀವರಾಶಿಗಳಿರುತ್ತವೆ. ಆ ಜೀವರಾಶಿಗಳು ಇರ್ಬೇಕಂದ್ರೆ ವೀರ್ಯ ಗಟ್ಟಿಗಿರ್ಬೇಕು. ತೆಳ್ಳಗಿದ್ರೆ ಯಾವ ಜೀವರಾಶಿಗಳು ಇರಲ್ಲ, ಬರೀ ವೀರ್ಯ ಆಗಿರ್ತದೆ, ಅದ್ರೊಳಗಡೆ ಯಾವ ಥರ ಅಂಶ ಇರುವುದಿಲ್ಲ. ಅದನ್ನು ಗಟ್ಟಿ ಮಾಡೋಕ್ಕೆ ನಮ್ಮ ಹತ್ರ ಆಯುರ್ವೇದಿಕ ಟ್ಯಾಬ್ಲೆಟ್ ಬರ್ತವೆ. ಈ ತವೆ ಈ ಥರ ಇವೆ ನೋಡ್ರಿ, ವೀರ್ಯ ಗಟ್ಟಿಗೆ ಮಾಡ್ತವೆ ಇವು. ಮಕ್ಕಳ ಸಂತಾನಕ್ಕೆ ವೀರ್ಯ ಭಾಳ ಇಂಪಾರ್ಟೆಂಟು. ಅದು ತೆಳಗಿದ್ರೆ ಮಕ್ಕಳಾಗಲ್ಲ. ಇದು ಪ್ರತಿಯೊಬ್ಬರು ನಮ್ಮ ಹತ್ರ ಔಷಧಿ ತಗೋಬೇಕಾದ್ರೆ ವಿಡ್ರ ಕೊಡ್ತೀವಿ, ವೀರ್ಯ ಗಟ್ಟಿಗೆ ಮಾಡುತ್ತದೆ, ಜೀವರಾಶಿಗಳು ಕಾಂಟೆಂಟ್ ತಯಾರಾಗುತ್ತದೆ ತಿಳಿಸುತ್ತಾ, ಇದು ಮಕ್ಕಳ ಸಂತಾನದ ಬೇರು. ಇದು ಇದೇ ಬೇರು ಆಕಳನ್ಯಾಗ ಮೂರು ದಿನ ಕೊಟ್ಟರೆ ಮಕ್ಕಳಾಗ್ತವೆ. ಹತ್ತು ವರ್ಷ, ಐದು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲವತ್ತು, ನಲವತ್ತೈದು ವರ್ಷ ತನಕ ಮಕ್ಕಳಾಗ್ಲಿಲ್ಲ ಅಂದ್ರೂ ಮಕ್ಕಳು ಮಾಡೋಂಥ ಒಂದು ಕೆಪಾಸಿಟಿ ಇದೆ ಈ ಬೇರಿನೊಳಗಡೆ. ಇದು ಆಕಳನ್ಯಾಗ ಮೂರು ದಿನ ಔಷಧಿ ಕೊಡ್ತೀವಿ. ಮತ್ತು ಇದೇ ಬೇರನ್ನು ದಿನ ಹಾಲ್ನ್ಯಾಗ ಕುಡಿಯಕ ಮೂರು ತಿಂಗಳನ್ನು ಕೊಡ್ತೀವಿ. ಮತ್ತೆ ಇದೇ ಬೇರನ್ನ ಗಂಡು ಮಗು ಬೇಕಂದ್ರೂ ಇದೇ ಬೇರನ್ನೇ ಕೆಲಸ ಮಾಡ್ತದೆ. ಫಸ್ಟ್ನೇದು ಮಕ್ಕಳಾಗಿಲ್ಲ ಅಂದ್ರೂ ಇದೇ ಬೇರು ಮಕ್ಕಳಾಗಂಗ್ ಮಾಡಕ್ಕೆ ಕೆಲಸ ಮಾಡ್ತದೆ. ನಿನಗೆ ಗಂಡು ಮಗನೇ ಬೇಕಂದ್ರೆ ಪ್ರೆಗ್ನೆಂಟ್ ಆದ ಮೂರು ತಿಂಗಳ ಒಳಗಡೆ ಬಂದ್ರೆ ಆಕಳಾಲ್ನ್ಯಾಗ ಒಂದು ಸಂಡೆನ ಗುರುವಾರನ ಔಷಧ ಕೊಡ್ತೀವಿ. ಈ ಬೇರನ್ನ ಸಣ್ಣಾಗಿ ಆಕಳಾಲ್ನ್ಯಾಗ ಅರೆದು ನಿಮಗೆ ಕೊಟ್ಬಿಟ್ರೆ ಯಾವ ಥರ ಸೈಡ್ ಎಫೆಕ್ಟ್ ಇಲ್ಲ, ಕಂಪಲ್ಸರಿ ಗಂಡು ಮಗ ಆಗುತ್ತದೆ. ಇದೇ ಬೇರು ಕೊಡ್ತೀವಿ, ಮಕ್ಕಳ ಸಂತಾನದ ಬೇರು ಇದು.
ಹೇಗಿದೆ ನೋಡಿ, ಕವರ್ ಹಾಕಿದ್ದೀನಿ, ಹೊರಗಡೆ ಹನಿ ಬರ್ತಾ ಇದೆ, ಕೆಟ್ಟೋಗುತ್ತೆ ಬೇರಂದು ಒಂದು ಕವರ್ ಹಾಕಿದ್ದೀನಿ ಅದಕ್ಕೆ. ಯಾಕಂದ್ರೆ ಸ್ವಲ್ಪ ಗಾಳಿ ಆಡಬಾರ್ದು, ಇದು ಸ್ಟ್ರಾಂಗ್ ಇರುತ್ತೆ ಬೇರೆದು. ಇದೇ ಬೇರು ಗಂಡು ಮಕ್ಕಳಿಗೆ ಪ್ರೆಗ್ನೆಂಟ್ ಆದ ಮೂರು ತಿಂಗಳ ಒಳಗಡೆ ಆಕಳನ್ನೇ ಒಂದು ಸಂಡೆ ಬಂತ ಅಂದ್ರೆ ಗಂಡಾಗುತ್ತದೆ. ಇದೇ ಬೇರು ಹೆಣ್ಮಕ್ಳು ಹೊರಗಡೆ ಆದಾಗ ಮೂರು ದಿನ ಹಾಲ್ನಾಗ ತಗೊಂಡ್ರೆ ಮಕ್ಕಳಾಗುತ್ತವೆ. ದಿನ ಬಂದು ಇಲ್ಲಿಯೇ ಕುಡಿದು ಹೋಗ್ಬೇಕಾಗುತ್ತದೆ. ದಿನ ಬಂದು ಇಲ್ಲೇ ಕುಡಿದು ಹೋಗಕ್ ಆಗೋದಿಲ್ಲ ಅಂದ್ರೆ ಇದೇ ಬೇರಿನ ಪುಡಿ ಮಾಡಿ ನಿಮಗೆ ಕೊಟ್ಟು ಬಿಡ್ತೀವಿ. ದಿನ ಆಕಳನ್ಯಾಗ ದಿನ ರಾತ್ರಿ ಇಲ್ಲ ಬೆಳಿಗ್ಗೆನ ಊಟ ಆದ್ಮೇಲೆ ಇಲ್ಲ ಆಳು ಹೊಟ್ಲೆ ನಿಮ್ಗೆ ಹೆಂಗ್ ಅನುಕೂಲ ಆಗ್ತದ ಹಂಗ ಇದನ್ನ ಆಕಳನ್ಯಾಗ ಕುಡಿದ್ರೆ ಮೂರು ತಿಂಗಳು ಕಂಟಿನ್ಯೂ ಆಕಳನ್ಯಾಗ ಕುಡಿದ್ರೆ ಮಕ್ಕಳಾಗ್ತವೆ. ಇದು ಮಕ್ಕಳ ಸಂತಾನದ ಬೇರು. ಇದು ಗಂಡಸು ಮಕ್ಕಳಿಗೆ ವೀರ್ಯ ಕಂಟೆಂಟ್ ಇರ್ಲಿಲ್ಲಪ್ಪ ಅಂದ್ರೆ ವೀರ್ಯ ಕಂಟೆಂಟ್ ಗಟ್ಟಿಗೆ ಮಾಡಕ್ಕೆ ಈ ಟ್ಯಾಬ್ಲೆಟ್ ಬರ್ತವೆ, ಈ ಆಯುರ್ವೇದಿಕ ಇವು. ಇದು ಇದು ಕಾಂಬಿನೇಷನ್ ಮ್ಯಾಗೆ ಕೊಡಬೇಕಾಗುತ್ತೆ. ಇದು ಹೆಣ್ಮಕ್ಳಿಗೆ ಮಕ್ಕಳಾಗ ಸಲುವಾಗಿ ಕೊಡ್ತೀವಿ, ಇದು ಅವರಿಗೆ ವೀರ್ಯ ಕಂಟೆಂಟ್ ಆಗಿ ಕೊಡ್ತೀವಿ ಅಂತ ಹೇಳಲು ಇಷ್ಟಪಡ್ತಿದ್ದೀನಿ ನಾನು. ಪ್ರತಿಯೊಬ್ಬರು ಮಕ್ಕಳಾದವರು ಮಕ್ಕಳಾಗ್ಲಾರ್ದವ್ರು ನಮ್ಮ ಹತ್ರ ಬರ್ರಿ, ಔಷಧಿ ಸಿಗ್ತದೆ, ಮಕ್ಕಳಾಗ್ತವೆ. ಮೂರು ತಿಂಗಳು ಕಂಟಿನ್ಯೂ ತಗೋಬೇಕು. ಅದೇ ನಿಮ್ಮ ಗಂಡು ಮಕ್ಕಳು ಬೇಕಿದ್ರಂದ್ರೂ ಬರ್ರಿ, ಇದೇ ಬೇರನ್ನು ಅರೆದು ಒಂದಿನ ಆಕಳ ಹಾಲಿನಾಗ ಸಂಡೆ ದಿನ ಕೊಡ್ತೀವಿ, ಮಕ್ಕಳಾಗ್ತವೆ ಅಂತ ತಿಳಿಸುತ್ತಾ, ಇದು ಒಂದೇ ಬೇರು ಮಕ್ಕಳಾಗಕ್ಕೂ ಕೆಲಸ ಮಾಡ್ತದೆ, ಗಂಡು ಮಕ್ಕಳನ್ನು ಕೆಲಸ ಮಾಡ್ತದೆ ಅಂತ ನಾನು ತಿಳಿಸಲು ಇಷ್ಟಪಡ್ತಿದ್ದೇನೆ. ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ, ಆ ಕಾಳಿಕಾ ಮಾತೆಗೆ ನಮಸ್ಕರಿಸುತ್ತಾ, ಮಕ್ಕಳ ಸಂತಾನ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಮುಟ್ಟಂತ ತಲುಪ್ ತಲುಪಿಸಿ ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಮಾಡ್ತೇನೆ. ಜೈ ಕಾಳಿಕಾ ಮಾತೆ.